ಈಗ ನೋಡು, ಇಷ್ಟು ಕೆಟ್ಟ ಪರಿಸ್ಥಿತಿ ಬರ್ಬಾರ್ದು ನಮಗ. ಆ ಮನೆ ಮನೆಗೆ ಸಿ ಸಿ ಕ್ಯಾಮ್ರಾ ಹಾಕ್ರಿ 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 ಅಂತಂದು ಈಗ ನಿಮ್ಮ ಪ್ಲಾಟಿನ ಕಿಮ್ಮತ್ತು ಒಂದು ನಲವತ್ತೈವತ್ತು ಲಕ್ಷ, ಮನೆ ಕಿಮ್ಮತ್ತು ಒಂದು ನಲವತ್ತೈವತ್ತು ಲಕ್ಷ, ಐವತ್ತು ಲಕ್ಷ ರೂಪಾಯಿ ಕಾರು, ಯಾವ ಲಕ್ಷ ರೂಪಾಯ್ದು ಟೂ ವೀಲರು, ಮನ್ಯಾಗ ಅಂತೆಲ್ಲ ಅಪ್ಪಂದು ಅವಂದು ತಂಗಿದು ಅಕ್ಕದೆಲ್ಲ ಸೇರ್ತಾ ಹತ್ತು ಇಪ್ಪತ್ತು ತೊಲೆ ಬಂಗಾರ. ನಿಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ಸಿ ಸಿ ಕ್ಯಾಮ್ರಾ ಬಹಳ ಭಾರ ಆಗ್ಬಿಡುತ್ತ. ಅದೇನು ಎಮ್ಮೆ ತಗೊಂಡು ಅದು ಎಮ್ಮೆ ಕಟ್ಟಕ್ ಹಗ್ಗ ಚಾಣ ಶಾಣೆ ಮಾಡಿದಂತ ನಿಮ್ಮಂತರು. ಹಾ ನಮ್ಗೆ ಇಷ್ಟು ಹೊಟ್ಟೆ ಉರಿತೈತೆ ಅಂತನಪ್ಪ ಅಂದ್ರ ದೊಡ್ಡ ದೊಡ್ಡ ಮನೆ ಇರ್ತಾರ, ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಕ್ಯಾಮ್ರಾ ಯೋಗ್ಯತೆ ಇರಲ್ಲ ನಿಮ್ಗ. ಹಾ ನಿಮ್ ಮೊಬೈಲ್ ಇರ್ತಾವ ಮನ್ಯಾಗ, ಒಂದು ತಾಯಿದೊಂದು ಮಗಳದೊಂದು ಸೊಸೆದೊಂದು ಎಲ್ಲಾರ್ದು ಎಲ್ಲ ನಿಮ್ ಮನ್ಯಾಗ ಎಲ್ಲ ಮೊಬೈಲ್ ಕಿಮ್ಮತ್ ಸೇರಿಸಿದಪ್ಪ ಎರಡು ಲಕ್ಷ ರೂಪಾಯಿ ಆಗುತ್ತಾ? ಹಾ ನಾ ಎಲ್ಲಿ ಮಟ್ಟ ಹೇಳೋದು? ಹಾ ಮತ್ತೆ ಹೇಳೋದು ಪೊಲೀಸರು ಏನು ಮಾಡಲ್ಲ, ಏನು ಪೊಲೀಸರು ಇಲ್ಲಿ ತಪಾಸ್ ಮಾಡದ? ಅದಕ್ಕೆ ಇಷ್ಟೆಲ್ಲ ದೊಡ್ಡ ದೊಡ್ಡ ಮನೆ ಕಟ್ರಿ, ಎಲ್ಲ ಕಟ್ರಿ, ಅದು ಪ್ರಜ್ಞೆ ಇರ್ಬೇಕು ನಮಗ. ಹಾ ನಾವ್ ಎಲ್ಲಿ ಬದುಕತ್ತೀವಿ, ನಾವ್ ಏನಾಗತ್ತೆ ಸಿಟಿಯಾಗ ಅಂತಂದು ಪ್ರಜ್ಞೆ ಇಲ್ಲಪ್ಪ ಅಂದ್ರೆ ಇಲ್ಲಿ ಸಿಟಿಯಾಗೆ ಅಂತೆಲ್ಲ ಪ್ರಯೋಜನ ಇಲ್ಲ ಅಷ್ಟೇ. ಆಮೇಲೆ ಕಳ್ಕೊಂಡ ಮೇಲೆ ಅಂತ ಒಂದು ಹಣಿಗೆ ಹಚ್ಚಿ ಎಫ್ ಆರ್ ಕೊಡ್ತೀವಿ, ಹಚ್ಕೊಂಡು ಕುಂದ್ರತ್ತೆ ಅಷ್ಟ. ಎಲ್ಲಿಂದ ಬರಕತ್ತಾರ ಗೊತ್ತಾ? ಈಗ ನಿಮ್ದಂಕರು ರಾಮತೀರ್ಥ ನಗರದ ಯಾಕೆ ಹಾಕಾರ ಅಂತ ನಾವು ಪ್ರಯತ್ನ ತೆಗೆದ್ನಪ್ಪ ಅಂದ್ರ ಆಟೋ ನಗರ ನಿಮ್ ಶಾಪ್ ಆಗೈತೆ, ಬೆಳತನಲ್ಲಿ ಫ್ಯಾಕ್ಟ್ರಿ ನಡೀತಾವ, ಬೆಳತನ ಬೇರೆ ಬೇರೆ ಸ್ಟೇಟಿನ ಗಾಡಿ ಬರ್ತಾವ, ಬೆಳತನ ಎಲ್ಲ ರಾತ್ರಿ ಎಲ್ಲ ಎಂತೆಲ್ಲ ಬೇರೆ ಬೇರೆ ಯು ಪಿ ರಾಜಸ್ಥಾನ್ ಬಿಹಾರದೆಲ್ಲ ಲೇಬರ್ಗಳು ಬಂದಾರ. ಯಾರು ಒಳ್ಳೆಯವನೋ ಯಾವನ್ ಕೆಟ್ಟನೋ ಗೊತ್ತಿಲ್ಲ. ಆಮೇಲೆ ಅಂತೆಲ್ಲ ದಿವಸ ಅಡ್ಡಾಡಿ ಅಡ್ಡಾಡಿ ಹೋಗ್ಬೇಕಾದ್ರೆ ನಾವು ಹೊಡ್ಕೊಂಡ್ ಹೋಗಿರ್ತಾನ. ನೀವು ಡೈಲಿ ಅಂತೆಲ್ಲ ದೇವ್ರ ಮುಂದೆ ಒಂದ್ ಕಡೆ ಹಚ್ಕೊಂಡ್ ಕುಂದ್ರದಷ್ಟೇ, ಕಳ್ರು ಸಿಗಲ್ಲಪ್ಪ ಕಳ್ರು ಸಿಗಲ್ಲಪ್ಪ, ಯಾವತ್ತೂ ಸಿಗಲ್ಲ, ಮುಗಿತಷ್ಟೇ. ಅದಕ್ಕೆ ನಿಮ್ಗೆ ಏನ್ ಸಮಸ್ಯೆ ಆಗೈತೆ? ನಿಮ್ಗೆ ಅದು ಪ್ರಜ್ಞೆ ಇರ್ಬೇಕಷ್ಟೇ. ನೀವಂತೀರಿ ಏ ಇಲ್ಲ ರೀ, ನಮ್ಮ ಮನೆಗೆ ಅಜ್ಜಿ ಇರ್ತಾರ್ರಿ, ಸೊಸೆ ಇರ್ತಾರೆ, ಅತ್ತಿರ್ತಾರೆ, ನಾವ್ ಎಲ್ಲಿ ಹೋಗಲ್ಲ. ಎಲ್ಲಿ ಹೋಗೋದಲ್ಲ, ನೀವು ಬರೀ ಆಸ್ಪತ್ರೆಗೆ ಹಿಂಗ್ ಹೋಗಿ ಬರೋದ್ರಾಗ ಮನೆ ಕಳವಾಗಿರ್ತಾವ. ಒಬ್ಬ ತಾಯಿ ಅಂತೆಲ್ಲ ಒಂದು ಟಿಪ್ಪರ್ ಬಾಕ್ಸ್ ಮಕ್ಕಳಿಗೆ ಅಂತೆಲ್ಲ ಕೊಟ್ಟು ಬರೋದ್ರ ಕಳವಾಗಿರ್ತಾವ. ಕಳ್ತಾನಪ್ಪ ಎರಡು ಮೂರ್ ಗಂಟೆ ಇಲ್ಲ, ನೀವು ಚಾವಿ ತೆಗಿಯಾಕ ಒಂದು ನಿಮಿಷ ಏನಪ್ಪ ರಾಡ್ ಹಿಂಗ್ ಹೊರ ತೆಗೆದು ಬಿಡ್ತಾನ ಅಷ್ಟೇ ಅವನು. ಅಲ್ಮಾರ್ ನೀವು ಆ ಕಡೆ ಈ ಕಡೆ ಮಾಡಪ್ಪ ಅಂದ್ರ ಎರಡು ರಾಡ್ ತಗೊಂಡ್ ಅಂತ ಅಲ್ಮಾರ್ ತೆಗೆದು ಬಿಡ್ತಾನ. ಹ ಎಲ್ಲ ದೊಡ್ಡ ದೊಡ್ಡ ಮನೆಗಳದಾವ, ಮನೆ ಮುಂದೆ ಕಾರ್ ಅದಾವ, ನಿಮ್ ಮಕ್ಳ ಸೇಫ್ಟಿ ಅದಾವ, ಎಲ್ಲ ಏನ್ ಮಾಡ್ತೀರಿ? ಯಾಕಲ್ಲ ಏನ್ ಅಷ್ಟೊಂದು ಕಷ್ಟ ಐತಿ ನಿಮ್ಗ? ಹಾ ದಯವಿಟ್ಟು ಇನ್ನೊಂದು ವಾರದೊಳಗಡೆ ಇನ್ನೊಂದು ವಾರದೊಳಗಡೆ ಎಲ್ಲಾರು ಕೂಡ ಎಲ್ಲಾರು ಕೂಡ ಎಂತೆಲ್ಲ ಮನೆ ಮನೆ ಸಿ ಸಿ ಕ್ಯಾಮ್ರಾ ಹಾಕ್ಸ್ಲೇಬೇಕು.